ಯವ್ವ ನಮ್ಮ ಅತ್ತಿಗೆ ಬರಬೇಡಂದ್ರು ಕೇಳಿಲ್ಲ. ಈಗ ನೋಡಿರ ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಹಗರ್ಕ ಬರಾಕತ್ತಾರ. ಹಿಂಗ್ ಹೋದ್ರ ಹೊಲ ಮುಟ್ಟಿದಂಗ ಏನ್ ಕಾಡ್ತಾರ ಇವ ನಮ್ಮ ಅತ್ತೆ ಒಬ್ಬಾಕಿ. ಅತ್ಯಾರ ಬಂದ್ರೇನ?
ಬರಾತನ್ ತಡಿಲೇ, ನಾನೇನ್ ಹರದಕಿನ ಮಾಡಿ ನಿನ್ನಂಗ ಓಡಾಡ್ ಓಡಾಡ್ ಮುಂದೆ ಹೋಗಾಕ? ತಡಿ ಬರಾತನಿ.
ಜಯಕ್ಕ, ನಿಮ್ಮ ಅತ್ತಿನದಕ್ ಜೋಡ್ ಮಾಡ್ಕೊಂಡ್ ಬರಾಕತ್ತೀಯ ಹೊಲಕ್ಕ? ಹೋಗ ಇವಾಗ ಗಿರ್ಜಕ್ಕ, ನಾ ಎದಕ್ ಕರಿಲೇವ ನಮ್ಮ ಅತ್ತಿನ? ತಾನ ಬರ್ತಾನಂತ ಬರಾಕತ್ತಾಳ. ನನ್ ಜೀವ ತಿಂದು ಜೀರಿಗೆ ಅರ್ಯಾಕ ಮನ್ಯಾಗ ಕಾಡ್ದಲ್ದ ಹೊಲದಾಗೂ ಕಾಡ್ಬೇಕಾಗೈತಿ. ಮನ್ಯಾಗಿನ್ ಸಾಲ್ವಲ್ದು ಅದಕ್ ಬೆನ್ ಹತ್ತಿ ಬರಾಕತ್ತಾಳ. ಬ್ಯಾಡ ಅಂತ ಎಟ್ಟಿ ಹೇಳಿ ನೀವ, ನಾನು ಬರಾಕೆ ಹೊಲಕ್ಕ ನಾನು ಬರಾಕೆ ಹೊಲಕ್ಕಂತ ಬೆನ್ ಹತ್ತಿ ಬಂದಾಳ. ಆ ಸಣ್ಣ ಹುಡುಗರು ಎಲ್ಲರ ಹೋಗು ಮುಂದ್ ಬೆನ್ ಹತ್ತವಲ್ಲ, ನಾವು ಬರಾರ ಈಗ ಅಂತೇಳಿ ಹಂಗ ಬೆನ್ ಹತ್ತಿ ಬಂದಾಳ ನೋಡ ಮತ್ತಿ. ಇವ ಇವ ಜಗ್ಗ ಕಾಡ್ತಾಳ ಗಿರ್ಜಕ್ಕ. ಬ್ಯಾಡ ಅಂತ ಎಟ್ಟಿ ಹೇಳಿರುನು ಬರಾಕೆ ನಾ ಅಂತ ಬಂದ್ರ ಈಗ ನೋಡಿ ಎಟ್ಟ ಕಾಡಾಕತ್ತಾರ. ಇಟ್ಟೊತ್ತಿಗೆ ಹೊಲಕ್ ಹೋಗಿ ಮತ್ತೆ ಸಾಲ್ ಹಿಡಿತಿದ್ವಿ ನಾವು ಕಳೆಕ. ಈಗ ನೋಡಿ ಇಲ್ಲೇ ನಿಲ್ಲುವಂಗಾಗೈತಿ. ಇವತ್ತು ನಮ್ಮ ಕಳೆ ಆದಂಗ. ಹಾಗೆ ಇವ ಚಲೋ ಜೋಡ್ ಮಾಡ್ಕೊಂಡ್ ಬಂದಿ, ಏನಾರ ಒಂದ್ ಹೇಳಿ ಅಲ್ಲಿ ಬಿಡಿಸ್ಬೇಕಿಲ್ಲ. ಈಗ ನೋಡಿ ಎಟ್ ಕಾಡ್ತತಿ ಮುದುಕಿ. ಅಲ್ಲೇ ಗಿರ್ಜಕ್ಕ ಸಣ್ಣ ಹುಡುಗಿ ನನ್ನ ಮತ್ತಿ ಒಂದ್ ಕಡ್ತಾ ಹೊಡೆದ್ ಮನ್ಯಾಗ ಕುಂದರ್ಸಿ ಬರಾಕ. ಇವ ಬರಾಕೆ ಅಂದ್ರ ಬರಾಕೆ ನಾ ಅಂತ ಹೊಲಕ ನೋಡಿದಿಲ್ಲ ನೀನು ಕರಿಯಾಕ ಆಕೆ ಬಂದಾಳ ನಮ್ಮ ಮತ್ತಿನ. ಏನ್ ಮಾಡ್ಲಿವ ನಾನು?
ವಾ ಕಾಲ ಜೈ, ಯಾಕ ಕಾಲ್ ಬಾಳ್ ನುಸಾಕತ್ತುಲೆ.
ಅತ್ಯಾರ ನನ್ನ ಮಾತು ಕೇಳಿರಿ ಹಿಂಗ್ಯಾಕಾಕತ್ ನಿಮಗ? ಆಗ ಹೇಳಿ ನಿಲ್ಲ ಮನ್ಯಾಗ ನಾ ಕೈಯಾಗ ಕಡ್ಡಿ ಕೊಟ್ಟು ಹೇಳಿ ನಿಮಗ, ಬ್ಯಾಡ್ರಿ ಅತ್ಯಾರ ನಾ ಹೋಗಿ ಬರ್ತೇವಂತ ನೀವು ಮನ್ಯಾಗ ಇರ್ರಿ ಅಂದ್ರೆ ನನ್ನ ಮಾತು ಕೇಳಿಲ್ಲ. ಸುಳ್ಳ ನಾನು ಬರ್ತೇನೆ ನಾನು ಬರ್ತೇನೆ ಅಂತೇಳಿ ಕುಣ್ಕೊಂತ ಬನ್ರಿ. ನೋಡ್ರಿ ಈಗ ಇಲ್ಲಿ ಬರೋಗುಟ್ಲೆ ಕಾಲು ಸಾಕತ್ತು, ಇನ್ನ ಎಟ್ಟಕೊಂಡ ದೂರ ಹೋಗ್ಬೇಕು. ಅತ್ಯಾರ ಈಗ ಹೇಳಾಕತ್ತನಿ, ಇನ್ನ ಏನ್ ದೂರ ಬಂದಿಲ್ಲ ಮನಿಂತ್ರ, ನೀವು ಹೊಳ್ಳಿ ಹೋಗ್ರಿ, ನಾ ಕಳೆ ತಕ್ಕೊಂಡು ಬರ್ತೇವಂತ.
ಇಟ್ಟು ದೂರ ಬಂದನಂತ ಇನ್ನೊಂದಿಟ್ಟು ದೂರ ನಡ್ಯಾಕ ಆಗುದಿಲ್ಲ ನನಗ? ಏನೋ ಒಂಚೂರ್ ನುಸಾಕತ್ತುವು ಹಂಗಂತೇಳಿ ನನಗೆ ನಡ್ಯಾಕ ಆಗುದಿಲ್ಲನ? ಅಯ್ಯಯ್ಯ, ಈ ಹೊಲಕ್ಕ ದಿನಕ್ಕೆ ಮೂರ್ ನಾಲ್ಕು ಸತಿ ಅಡ್ಡಾಡ್ತಿದ್ ನಾನು, ಹೋಗುದು ಬರ್ದು ಹೋಗುದು ಬರ್ದು ಅಂತೇಳಿ. ಏನ್ ಮಾಡ್ಲಕ್ಕೆ ಮುಂದೆ ಹೇಳಿದನ್ ಬಿನ್ನ ಅನ್ಗಿತ್ತಿ ಗೊತ್ತೈತ್ ನಡಿ ನನಗ. ನನ್ ನಮ್ಮ ಹೊಲ ಎಷ್ಟು ದೂರ ಐತೆ ನನಗೆ ಗೊತ್ತಿಲ್ಲನ? ನಡಿ ನಡಿ ಹೋಗು ನಡಿ.
ಅತ್ಯಾರ ಈಗರ ಮತ್ ಕಾಲು ಸಾಕತ್ತಾವ ಅಂದ್ರಲ್ಲ, ಅದಕ್ಕೆ ಹೇಳಿ ನಾನು.
ಹಂಗ ಇರುವವು ಕಾಲ್ ನುಸುದು ಕೈ ನುಸುದು ಅವ್ಕುರ್ ಕುಡ್ ಕುಂತ್ರ ಬಾಳೆ ಆಗುದಿಲ್ಲ. ಈಗ ಬರಾಕತ್ತನಿಲ್ಲ ನಾನು, ನಡಿ. ಮಕ ಮಕ ನೋಡ್ಕೊಂತ ನಿಂತಿಲ್ಲ. ಅದು ಬಿಡು, ಉಪ್ಪಿಟ್ಟು ಇಟ್ಕೊಂಡೆ ಇಲ್ಲ ಅದನ್ನ? ನೀವು ನಿನ್ನ ಹೊಲಕ್ಕೆ ಹೊಂಡಸು ಗದ್ದಲ್ದಾಗ ತಿನ್ಲೇ ಇಲ್ಲ ನೆಟ್ಟಗ ಉಪ್ಪಿಟ್ಟು. ಈ ಗಿರ್ಜಿ ಮನೆಗೆ ಹೋಗಿ ಒಂದ್ ಅರ್ಧ ತಾಸು ನಿಂತ್ನಿ, ಬಾರಲೆ ಗಿರ್ಜಿ ಬಾರಲೆ ಗಿರ್ಜಿ ಅಂತೇಳಿ. ಈ ಬೆಂಡ್ಲಿ ಲಗುನ ಬರಾಕ್ ತಯಾರಿಲ್ಲ. ಹ್ಮ್, ಹೊರೆ ಮಾಡ್ಕೊಂತ ನಿಂತಾಳ. ಹೊಲಕ್ಕೆ ಹೋಗು ಟೇಮ್ ಆಗೈತಿ, ಈಕಿ ಹೊರೆ ನಡ್ದತಿ. ಹ್ಮ್ ನಿಮ್ಮಿಬ್ಬರನ್ನು ಹೊಲಕ್ಕೆ ಹೊಂಡಿಸ್ಕೊಂಡ್ ಬರೋಗುಟ್ಲೆ ಅಂದ್ರ ಸಾಕಾಗಿ ಹೋತ್ ನನಗ. ಉಪ್ಪಿಟ್ಟ ತಿನ್ನೋದು ಮರತ್ ನಾನು. ಇಟ್ಕೊಂಡಿ ಇಲ್ಲ ಅದನ್ನ?
ಹಾ ಗೊತ್ತಿತ್ರಿ ಅತ್ತಿಯಾರ ನನಗೆ, ಹೋದ್ಗುಟ್ಲೆ ತಿನ್ನಾಕ ಕೇಳ್ತೀರಂತೇಳಿ. ನಮ್ಮ ದೇವ್ರ ಸತ್ಯ ನಮಗೆ ಗೊತ್ತಿರೋದಿಲ್ಲನ. ಹ್ಮ್ ಉಪ್ಪಿಟ್ಟು ಇಟ್ಕೊಂಡು ನೀ ರೊಟ್ಟಿನೂ ಕಟ್ಕೊಂಡ್ ಬಂದನಿ, ಹೋದ್ಗುಟ್ಲೆ ಉಪ್ಪಿಟ್ಟು ತಿನ್ನಂತ್ರ ನಡ್ರಿ ಅತ್ಯಾರ.
ಇಟ್ಕೊಂಡಿ ಇದೊಂದ ನೋಡ್ಲಿ, ನೀ ಜೀವನದಾಗ ಚಲೋ ಕೆಲಸ ಮಾಡಿದ್ದಂದ್ರ, ನನ್ನ ಕೇಳುಲೆ ಚಲೋ ಕೆಲಸ ಮಾಡಿದ್ದಂದ್ರ ಇದೊಂದ ನೋಡು ಉಪ್ಪಿಟ್ಟು ತಂದಿದ್ದು. ಆತ ಬಾ, ನೋಡ್ಕೊಂತ ನಿಂತ್ರಲ್ಲಿ ಮಕ ಮಕ ಹೊತ್ತೆತ್ತಾಗ ಹೋಕತಿ, ಟೇಮ್ ಆಗೈತಿ ಮೊದ್ಲ. ಆ ಬರುದ ಮಧ್ಯಾಹ್ನ ತಿರುಗಿ ಬರ್ತೀರ ಹೊಲಕ್ಕ, ಮತ್ತ ಇಲ್ಲಿ ಮಾತು ಹಚ್ಕೊಂಡ್ ನಿಂತ್ರ ನೋಡ್. ನಡ್ರಿ ಮುಂದಕ್ಕ. ಹರೇದರಾಗೆ ಬಡ ಬಡ ಮುಂದಕ್ಕೆ ಹೋಗು ಅನ್ನೋದಿಲ್ಲ ಇಲ್ಲ, ಮಾತು ಹಚ್ಕೊಂಡ್ ನಿಂದಿರ್ತಾರ. ಇದಕ್ಕ ಕಾಯ್ತಿರ್ತಾರ ನೋಡು. ಕೆಲಸ ಮಾಡಾಕಂದ್ರನ ಹ್ಮ್ ಕೇಳಬೇಡ.
ಬಾರಿದ ಬಿಡ ಜಕ್ಕ ನಿಮ್ಮತ್ತಿ, ಅಲ್ಲ ಆಕಿ ಸಂಬಂಧ ನಿಂತೇವಿ, ಮತ್ ನಮಗ ಬೈತಾಳ ನೋಡು. ಬಾರೇವಾ ಹೋಗುನು, ಮತ್ ಇದಕಟ್ಟ ಬೈತಾಳಿನ. ಬೇಸ್ಕೋದೇನ್ ಹೊಸಾದಾಗ ಗಿರ್ಜಕ್ಕ ನನಗ, ಮನ್ಯಾಗಿದ್ದಾಗ ಅದನ್ನ ಮಾಡ್ತಿದ್ಲಿಲ್ಲ, ಮತ್ ಈಗ ಹೊಲಕ್ಕೂ ಜೋಡಾಗ್ಯಾಳ. ಎಟ್ಟ ಬೈತಾಳ ಏನ ಹಂಗ ಇರುವ ನಡಿಯವು. ನಮಗ ಒಂಥರ ಹೂ ಏರಿಸ್ದಂಗವು, ಬಾ ತಲಿ ಕೆಡ್ಸ್ಕೋಬಾರ್ದು. ಅವೇನ್ ಮೈ ಮ್ಯಾಲ ಬಂದ್ ಮೂಡ್ತಾವ, ಬೇಕು ಅಂದ್ರ ಬೇಕೋತಾರ ಅವ್ರ ಬಾಯಿ ನೋಯ್ತೈತಂತೇಳಿ ತನ್ನಗ ಆಗ್ಬಿಡ್ಬೇಕು. ನಡೀವಾ ಹೋಗುನು.
ಜಯ, ನೀವು ಸಾಲ ಹಿಡ್ಕೊಂಡು ಕಳೆ ತೆಗ್ಯಾಕ ಚಲೋ ಮಾಡ್ರಿ, ನಾ ಒಂದಿಟ್ಟು ಉಪ್ಪಿಟ್ಟು ತಿಂದು ಬರ್ತಾನಂತ. ತತ್ತಾರಿಲ್ಲ ಅವನ ರೊಟ್ಟಿ ಗಂಟ, ನಾ ಅಲ್ಲಿ ಇಡ್ತಾನೆ ಗಿಡದ ಬುಡಕ, ನೀವು ಚಲೋ ಮಾಡ್ರಿ ಕಳೆ.
ಬಾರ ಗಿರ್ಜಕ್ಕ. ಮನ್ಯಾಗ ಉಪ್ಪಿಟ್ಟು ತಿಂದಿದ್ದಿಲ್ಲ ಜಯಕ್ಕ ನಿಮ್ಮತ್ತಿ? ತಿಂದಾಳ ಗಿರ್ಜಕ್ಕ, ಎಂಟು ಗಂಟೆಕೊಮ್ಮೆ ತಿಂದಾಳ, ಮತ್ತೆ ಹೊಟ್ಟತತಿ. ಇವ ನನಗೆ ಗೊತ್ತಿತ್ತು ಹೊಲಕ್ಕೆ ಹೋದ್ಗುಟ್ಲೆ ಏನಾರ ಕೇಳ್ತಾಳ ಮತ್ತೆ ತಿನ್ನಾಕಂತೇಳಿ. ಅದಕ್ಕೆ ಮನ್ಯಾಗಿನ ಉಪ್ಪಿಟ್ಟಟ್ಟು ಬಳದ್ ಕಟ್ಕೊಂಡ್ ಬಂದಿದ್ನಿ. ಕಟ್ಕೊಂಡ್ ಬಂದಿದ್ದು ಚಲೋನ ಆತ, ನಾ ಹೇಳ್ದಂಗ ಆತ್ ನೋಡ್, ತಿನ್ನಾಕ ಕುಂತ್ಲ. ತನ್ನಗ ಮನ್ಯಾಗಿರ್ಬಾರ್ದ, ಎದಕ್ ಬೇಕಾಗಿತ್ತಿವ ನಿಮ್ಮತ್ತಿಗೆ ಬರುದು? ಇನ್ಯಾಕ ಗಿರ್ಜಕ್ಕ ನನ್ನ ಜೀವ ತಿನ್ನಾಕ? ನನ್ನ ಜೀವ ತಿಂದ ಜೀರಿಗೆ ಅರಿಬೇಕಲ್ಲ, ಅದ್ರಾಗ ಏನ್ ಖುಷಿ ಸಿಗ್ತತೆ ನನ್ನ ಮತ್ತಿಗೆ? ಒಟ್ಟು ನನ್ನ ಕಾಡುದಂದ್ರ ಆಕಿಗೆ ಭಾಳ ಇಷ್ಟ ನೋಡು.
ಏ ಜಯಿ, ನೀರೆಲ್ಲದಾವ್ಲಿ? ಯವ್ವಾ ಖಾರ, ಎಟ್ಟು ಹಸೆ ಖಾರ ಹಾಕಿಲೆ ಉಪ್ಪಿಟ್ಟಿಗೆ, ಎಟ್ಟು ಮೆಣಸಿನ್ಕಾಯಿ ಮನ್ಯಾಗಿನ ಒಟ್ಟು ಹೆಚ್ಚಿ ಉಪ್ಪಿಟ್ಟಿಗೆ ಹಾಕಿನ. ಯವ್ವಾ ಖಾರ, ನೀರೆಲ್ಲದಾವ್ಲಿ?
ಅತ್ತಿಯರ ನೀರ್ ತಂದಿಲ್ರಿ ನಾನು, ಇಲ್ಲೇ ಹಿಂದಾಗಡೆ ಬಾಜು ಹೊಲ್ದಾರು ಬೋರ್ ಚಲೋ ಮಾಡ್ತಾರಂತೇಳಿ ತರುಲೆ ಹಂಗ ಬನ್ಯಾನು, ಅಲ್ಲೇ ತುಂಬ್ಕೊಂಡ್ರ ತಂದ್ಕೊಡ ಅಂತೇಳಿ ನೀರ್ ತಂದಿಲ್ರಿ ನಾನು.
ಅಯ್ಯೋ ಬೆಂಡ್ಲಿ, ಹೊಲಕ್ ಬಂದಿ ನೀರ್ ತಂದಿಲ್ಲ, ಒಂದ್ ಬಾಟ್ಲಿ ಒಳಗ ತುಂಬ್ಕೊಂಡ್ ಬರ್ಬೇಕಿಲ್ಲ. ಅಯ್ಯಯ್ಯೋ ಖಾರ, ಅಯ್ಯೋ ಬಾಳ ಖಾರ ಹತ್ತೈತ್ಲೆ, ನನಗೆ ನೀರ್ ಬೇಕೀಗ.
ಅತ್ತಿಯರ ಮೆಣಸಿನ್ಕಾಯಿ ಆರಿಸಿ ಹೋಗಿ ತಿನ್ಬೇಕಿಲ್ಲ ಉಪ್ಪಿಟ್ಟು, ಅವ್ನ ಯಾಕೆ ಕಡಿಯಾಕ ಹೋಗಿದ್ರಿ? ಅಟ್ಟ ತಿಳಿದಿಲ್ಲ ನಿಮಗ? ನೀರ್ ಬೇಕಂದ್ರ ಏನ್ ಮಾಡ್ಲಿ ನಾನು? ಊಟದ ಹೊತ್ತಿಗೆ ತುಂಬ್ಕೊಂಬಂದ್ರಾತಂತೇಳಿ ಹಂಗ ಬನ್ಯಾನು, ನೀವು ಬರ್ತಾರಂದಿದ್ರ ತುಂಬ್ಕೊಂಡ್ ಬರ್ಬೇಕಿತ್ತು. ಏನ್ ಮಾಡ್ಲಿ, ನನ್ ಬುದ್ಧಿಗೆ ಹೊಳಿಲಿಲ್ಲ, ಅವಸರ ಮಾಡಾಕತ್ರಲ್ಲ, ಗದ್ದಲ್ದಾಗ ಹಂಗ ಬನ್ಯಾನು.
ನಾ ಏನ್ ಮಾಡ್ಲಿ ಈಗ? ಅಯ್ಯೋ ನಾಲಿಗೆ ಉರಿಯಾಕತ್ತತ್ಲೆ ಬಾಯೆಲ್ಲ, ತುಂಬ್ಕೊಂಡ್ ಬರ್ಬಲ್ಲೆ ಹೋಗಿ ನೀರು.
ಈಗ ಬಂದ್ ಇನ್ನ ಕಳೆ ಮುಟ್ಟಿಲ್ಲ, ಚಲುವಾತ್ ನೋಡ ಮತ್ತಿದ. ಎದಕ್ರ ಬರ್ತಿದ್ದಾಳ ಈಕಿ ಬೆನ್ನ ಹತ್ತಿ ಹಿಂದಿಂದ ಬರುದಲ್ದ ಮತ್ತೆ ನನ್ನ ಜೀವ ಬೇರೆ ತಿಂತಾಳ. ನನ್ನ ಕಳೆ ಆದಂಗ ಇವತ್ತ ನೀರ್ ತರ್ಬೇಕಂತ. ಮೆಣಸಿನ್ಕಾಯಿ ತೆಗೆದು ತಿನ್ಬೇಕಿಲ್ಲ ಉಪ್ಪಿಟ್ಟು, ಮ ಖಾರ ಕಡದ ಮತ್ತೆ ಸಣ್ಣ ಹುಡುಗರ ಗತೆ ಖಾರ ಖಾರ ಅಂತ ನಿಂತಾಳ.
ಜಯಿ ಹೋಗ್ ಬರ್ಲೇ, ನೀರ್ ತರ್ಬಾ.
ಜೀವ ಹೊಂಟ್ರಂಗ್ ಮಾಡ್ತಾಳ ನೋಡ ಮತ್ತೆ. ಹೊಂಟನ್ರಿ ಅತ್ಯಾರ, ತರ್ತನ್ ತಡ್ರಿ. ಗಿರ್ಜಕ್ಕ ನೀ ತೆಗಿವ ಕಳೆ, ಹೋಗಿ ಒಂದಿಟ್ಟು ನೀರ್ ಇಸ್ಕೊಂಬರ್ತನ್ ತಡಿ, ಬಾಜು ಹೊಲಕ್ ಹೋಗಿ.
ಅಯ್ಯೋ ಖಾರ, ಎಲ್ಲಿ ಹೋದ್ಲೆ ಈಗ ಬೆಂಡ್ಲಿ ಜಯಿ? ಹೊಲಕ್ ಬರಾಕತ್ತಾಳು, ನೀರ್ ತುಂಬ್ಕೊಂಡ್ ಬರ್ಬೇಕಿಲ್ಲ. ನನಗರ ಹೇಳಿದ್ರ ಒಂದು ಬಾಟ್ಲಿದಾಗರ ತುಂಬ್ಕೊಂಡ್ ಬರ್ತಿದ್ನಿ. ಇವ ಖಾರ, ಯಾವಾಗ ತೊಗೊಂಬರ್ತಾಳ ಈಕಿ?
ಗಿರ್ಜಕ್ಕ ನೀರ್ ಕುಡಿತೇನ? ನೀರು ಈಗ ಒಲ್ ಬಿಡ್ಜಕ್ಕ, ಆಮೇಲೆ ಕುಡಿತೇನಂತ. ಕುಡಿಯ ಒಂದೆರಡು ನೀರಡಿಕೆ ಆಗಿರ್ತತಿ.
ಲೇ ಜಯಿ, ನೀರ್ ಬೇಕಂತ ಕಳಿಸ್ತೇಕಿ ನಾನು, ಆಕಿ ಒಲ್ಲೆ ಅಂದ್ರು ಕುಡಿ ಕುಡಿ ಅಂತ ನೀರ್ ಕುಡಾಕತ್ತಿ. ಇಲ್ಲಿ ಕಾರ್ ಹತ್ತಿ ಒದ್ದಾಡಕತ್ತ ನಾನು, ನನಗೆ ನೀರ್ ತರವಲೆ ತತ್ತಾರಲ್ಲಿ ನೀರ.
ಏ ತಗೋರಿ ಏತೀರಿ, ನಿಮಗ ತಂದನ್ ಹಿಂಗ್ಯಾಕ್ ಮಾಡ್ತೀರಿ?
ಲೇ ಬೆಂಡ್ಲಿ, ಉಪ್ಪಿಟ್ಟಿ ಹಂಗ ಮುಕ್ಕಳು ಹಂಗ ಖಾರ ಹಾಕಿ ಮತ್ತೆ ಹಂಗ್ಯಾಕ್ ಮಾಡ್ತಿ ಅಂತ. ವಾ ಖಾರ ಬಾಯಿಲ ಉರಿಯಾಕತ್ತತಿ, ಮೊದ್ಲು ನೀರ್ ತತ್ತ ಇಲ್ಲಿ.
ಹ್ಮ್ ನಿನಕ್ಕಿಂತ ಬಲ ತೆಗಿತೇನೆ ನಾ ಕಳೆ ಅಂತೇಳಿ ಹೊಲಕ್ ಬಂದಾಳ ನಮ್ಮತ್ತಿ. ಇನ್ನ ತಿನ್ನೋದು ನೀರು ಕುಡಿದ ಮುಗಿವಲ್ದು, ಇನ್ನು ಕಳೆ ಯಾವಾಗ ತೆಗಿತಾಳ? ನನಗೆ ಗೊತ್ತೈತಿ, ಆಕಿ ಕಳೆ ತೆಗಿದಿಲ್ಲ, ನನ್ನ ಕಳೆ ತೆಗಿಯಾಕ ಬಿಡುದಿಲ್ಲ.
ಹ್ಮ್ ಬಡ ಬಡ ತೆಗೀರಿ, ಹಸುನಿಗೆ ತೆಗೀರಿ. ಈಗ ಹುಲ್ಲು ಅಲ್ಲೇ ಬಿಡಾಕೋಬೇಡ್ರಿ, ಬೇರೆ ಹಚ್ಚಿ ಕಿತ್ಕೋರಿ ಅವ್ನ ಹುಲ್ಲು.
ಅತ್ತಿಯರ ನಾ ಈ ಸಾಲ್ನ ತೆಗ್ಯಾಕತ್ತೇನ್ ಕಳೆ, ನೀವ್ ಈಚೆ ಕಡೆ ಸಾಲ್ ತಗೋರಿ.
ಏ ನಾನ ಇಲ್ಲಿ ತೆಗಿತೇನ್ಲೆ, ನೀನ ಅತ್ತಾಗ ತಗೋ ಹೋಗು.
ಆತ್ ಬಿಡ್ರಿ, ನಾನು ಅತ್ತಾಗ ಹೊಕ್ಕನಿ.
ಗಿರ್ಜಿ ಚಂದಗೆ ಕೇಳದನ್ ಕಳೆ, ಅಲ್ಲೇ ಬೇರ್ ಬಿಡಾಕೋಬೇಡ, ಮತ್ತೆ ಚಿಗಿತೈತ ಅದು ಹುಲ್ಲು, ಚಲೋ ತೆಗಿ ತೆಗಿ. ನೋಡಲ್ದ ಹಿಂದ್ ಹಂಗೈತೆ, ತಗೋರ್ಲಿ ಅದನ್ನ, ಹಸನು ಮಾಡದನ.
ತೆಗ್ಯಾಕತ್ತನ್ ತಡಿ ಬೇಮ್ಮ.
ಏನ್ ತೆಗಿತಾವ ಏನು, ಕಳೆ ಅಲ್ಲೇ ಇರ್ತತ್ ನೋಡ್ದ. ಒಟ್ಟ ಬಗ್ಗಿಸ್ ಕೆಲಸ ಮಾಡೋದಂದ್ರನ ಆಗ್ ಬರ್ದು ನೋಡ್ ಬೆಂಡ್ಲ್ಯಾರ್ಗಿ. ಕುಂತ ಮಾತು ಹೇಳಂದ್ರ ನಾಕ್ ನಾಕ್ ತಾಸ್ ಮಾತು ಹೇಳ್ತಾರ.
ಅತ್ತಿಯರ ಈ ಸಾಲ್ ತಗೊಂಡ ನಾನು, ಅಲ್ಲ ಆ ಸಾಲ್ ತಗೊಂಡಿನ್ನಿ. ಆ ಅಲ್ಲಿ ಬಂದ್ರಿ ಹ್ಞೂ ತೆಗಿತಾರ ಬಿಡು ಹಂಗಾರ ಅಂತ ಈ ಸಾಲ್ ತಗೊಂಡಿ ಮತ್ತೆ ಇಲ್ಲಿ ಬಂದ್ರಲ್ಲ.
ಅಯ್ಯ ಅಲ್ಲಿ ಗಾವಾಗಲ್ದೆ ನನಗ ಏನ ಅಲ್ಲಿ ಹುಲ್ಲ ಬರವಾಲ್ದ ಕೈಗೆ, ನಾ ಇಲ್ಲೇ ತೆಗಿತೇನಿ.
ತೆಗೀರ ತಗ ನಾನು ಅತ್ತಾಗ ಹೊಕ್ಕನಿ.
ಒಂದ್ ಕಡೆ ಗುಂಪಿ ಹಾಕ್ರದನ್ ಹುಲ್ಲು ಅಲ್ಲಿ ಇಲ್ಲೇ ಬಿಡಾಕ್ ಹೋಗ್ಬೇಡ್ರಿ, ಮತ್ ಹೊಲ ತುಂಬಾಕತ್ತದ. ಅಟ್ಟು ಕೂಡೆ ಒಂದ ಕಡೆ ಗುಂಪಿ ಹಾಕ್ರಿ.
ಹ್ಞೂ ರೀ ಅತ್ತಿಯರ. ಏನು ಮಕ್ಕಳೇನು ತೆಗಿಯಕ್ ಬರುದಿಲ್ಲ, ಈ ಮುದುಕಿ ಗಟ್ಟ ಬರ್ತತಿ, ಎಟ ತಿಳಿ ತಿಂತತಿವ ಈ ಮುದುಕಿ. ನನ್ನ ಬಾಯಿಗೆ ಬಂದಿರ್ತತಿ ಏನಾರ ಅನ್ಬೇಕಂತ. ಮತ್ತೇನಂತಾರಲ್ಲ ಅಂದ ಅನ್ಸ್ಕೊಂಡ್ ಚಂದ ಗಿಡ ಆಗುದು ಎದಕ್ಕಂತ ಸುಮ್ಮನೆ ಇರ್ತಾನೆ. ನಾ ಒಂದಂದ್ರೆ ಈ ಮುದುಕಿ ಹತ್ತತ್ತದ ಅಂತತಿ, ಎದಕ್ ಬೇಕಾಗೈತಿ ತನ್ಗ ಕಳೆ ತೆಗಿ ಚಲೋ. ಬೇ ಅಮ್ಮ ನಾ ತಗೊಂಡನ್ ಬೇ ಇದನ್ ಸಾಲು, ನಾನು ಮುಂದ್ ಬಂದ್ ಕುಂತಿಲ್ ನೀನ.
ಏ ಏನ್ ಕಮ್ಗತಿ ಯಾಕತ್ತಿಲ್ಲ ಗಿರ್ಜಿ, ಅಲ್ಲಿದಲ್ಲೇ ಎತ್ತ ನೋಡದನ್ ಹಿಂದ್ ನೋಡದನ್ ಹುಲ್ಲು ನಾ ತೆಗಿತೇನೆ ಹೋಗಿದನ್ ಸಾಲ, ನೀ ಎತ್ತಾಕ್ ತಗೋಗ್.
ಕಿನ್ನ ಮತ್ತೆ ಆಟ ಹಚ್ಚಾಳ ಟನಕ್ ಟನಕ್, ಇಲ್ಲಿಂದ ಅಲ್ಲಿ ಹೋಗ್ಕಾಳು ಅಲ್ಲಿಂದ ಇಲ್ಲಿ ಬರ್ತಾಳೆ. ನೆಟ್ಟಗ ಒಂದು ಸಾಲು ತಗೋಬೇಕ ಇಲ್ಲ ತನಗ ತೆಗೆತ್ತಾಗರ ಹೋಗ್ಬೇಕು ಮನಿ ಕಡೆಯಾರ ತಲಿ ತಿನ್ನಾಕ. ಇಲ್ಲಿಂದ ಅಲ್ಲಿ ಹೋಗ್ಕಾಳು ಅಲ್ಲಿಂದ ಇಲ್ಲಿ ಬರ್ತಾಳೆ, ನಮ್ಮನ್ನು ಕಳೆ ತೆಗಿಸ್ಕೊಡುವಳು ತಾನು ತೆಗಿವಳು. ಗಿರ್ಜಕ್ಕ ಬಿಡದನ್ ಸಾಲ ಈ ತಾಕ್ ತಗೋಬಾರ ಇವ ನೀನು. ವಜಯಕ ಹಿಂಗ್ಯಾಕ್ ಮಾಡಕತ್ತತಿ ನಿಮ್ಮ ಅತ್ತಿ? ಹಿಂಗ್ ಮಾಡಿದ್ರ ಕಳೆ ಸಾಗುದಿಲ್ವಾ? ಮತ್ತೆ ಹಿಂದಾಗಡೆ ಆಳ್ ಹಚ್ಚಿದ್ರು ಅಯ್ಯೋ ಕಳೆನ ಸಾಗ್ಲಿಲ್ಲ ಅಂತ ಅನ್ನೋದಕ್ಕತಿ. ಇವ ಮನಿಗರ ಹೋಗಾಕ ಹೇಳತ್ತಾಗ ಏನೇವ ನಮ್ಮನ್ನು ತೆಗೆದು ಕೊಡುವ ಕಳೆ ತಾನು ತೆಗಿವಳು. ಒಂದ್ ಅಳತಿ ಕಾಡಾಕತ್ತಾಳ ನೋಡು, ಹೇಳ ಮನಿಗೆ ಹೋಗಂತೇಳಿ. ಅಲ್ಲ ಗಿರ್ಜಕ್ಕ ನಾ ಹೇಳಿದ್ ಕೇಳ್ತಾಳ ನನ್ನ ಮತ್ತಿ, ನೀ ಎಷ್ಟ್ ಚಂದ ಹೇಳಾಕತ್ತೀವ, ಏನ್ ನನ್ನ ಮಾತು ಕೇಳೇ ಬಿಡ್ತಾಳ ನನ್ನರಂಗ. ಈಗ ಮನಿಗೆ ಹೋಗಣ್ಣಿ ಅಂದ್ರೆ ಮತ್ತೆ ಜಗಳ ತಗೊಂಡ್ ನಿಂದಿರ್ತಾಳ. ಈಗ ಇದೊಂದೀಟ ತೆಗಿಯಾಕತ್ತಿ ಕಳೆ ಇದನ್ನು ತೆಗೆದು ಕೊಡುದಿಲ್ಲ, ಎದಕ್ ಬೇಕಾಗೈತಿ? ತೆಗಿವ ನಾ ಏನ್ ಅನ್ನೋದಿಲ್ಲ ತಗೋ, ಸಾಗೇತು ಅನ್ನೋದಿಲ್ಲ ಸಾಗಿಲ್ಲು ಅನ್ನೋದಿಲ್ಲ. ಏನ್ ಮಾಡ್ಲಿ ಇವತ್ತು ಜೋಡ್ ಮಾಡ್ಕೊಂಡ್ ಬಂದನಿ, ನಾಳೆ ಒಂದ್ ಏನಾರ ಬ್ಯಾರೆ ಗತಿ ಕಾಣಿಸ್ತಾನ ಅದಕ್ಕೆ ಇವತ್ತೊಂದಿನ ತೆಗಿ ಗಿರ್ಜಕ್ಕ ಹೆಂಗಾರ. ಅಲ್ಲ ಜಯಕ್ಕ ಹಂಗಲ್ಲ.
ಏನ್ರಿ ಅದು ಗುಸು ಗುಸು ಪಿಸು ಪಿಸು ಗುಣಗುಡಕತ್ರಲ್ಲ ಗುಣಗುಣೇಶ್ವರ್ಯಾರ, ಅದಕ್ಕ ಅಂತ ನಾನು ಕಳೆ ಎದಕ್ ಸಾಗುದಿಲ್ಲ ಅಂತೇಳಿ ಕಳೆ ತೆಗೆದ್ಬಿಟ್ಟು ಹಿಂಗ್ ಮಾತಾಡ್ಕೊಂಡ್ ಕುಂದಿರ್ತೀರಿ, ಎಲ್ಲಿ ಸಾಕ್ಬೇಕದ? ಆಳ್ ಮಾಡಿ ಮನಿಗೆ ಹೋಗ್ಬಿಡೋದ. ಹ್ಮ್ ತಿನ್ನಾಕ್ ಬರ್ತೀರಿ ನೀವು, ರೊಟ್ಟಿ ಗಂಟ್ ಕಟ್ಕೊಂಡು ಕಳೆ ತೆಗಿಯಕ ಏನ್ ಬರುದಿಲ್ಲ ನೀವು. ಕಳೆ ತೆಗಿತೀರನ ಬೇಂಡ್ಲೇರ ಮಾತಾಚಾರ ತೆಗೀರ್ ಕಳೆ.
ಹ್ಮ್ ಈಕೇನ್ ಹೊಲ ಎಲ್ಲ ಕಳೆ ತೆಗೆದ್ ಬಿಟ್ಟಾಳ ಈಗ, ಹೆಂಗ್ ಬೈತೈತ್ ನೋಡ್ ಹೊಳಾದ್ ಮುದುಕಿ.
ಯಾಕ ನೀರಡಿಕೆ ಆದಂಗ ಆತಲ್ಲ ಇವ, ಬಾಯೆಲ್ಲ ಒಣಗಾಕತ್ತಿ. ಅದು ಆಗಳಿಂದ ಕಳೆ ತೆಗದ್ನೆಲ್ಲ ಅದಕ್ಕೆ ಆಗಿರ್ಬೇಕ. ಜಯ್ಯ ಒಂದ್ ದಿವಸ ನೀರ್ ತರೋಗ್ಲೆ ಕುಡಿಯಾಕ, ಬಾಯಾಕ ಒಣಗಾಕತತಿ.
ಅತ್ತಿಯಾರ ಅಲ್ಲಿ ಅದಾವ್ ನೋಡ್ರಿ, ತಗೊಂಡ್ ಕುಡಿಯೋಗ್ರಿ.
ಅಯ್ಯಯ್ಯ ಬಿಡಾಡಿ ಅತ್ತಿ ಒಂದ್ ದಿವ್ಸ ನೀರ್ ಕೇಳಿರಿ ಎದ್ದು ನೀರ್ ತಂದು ಕೊಡುವಲ್ಲ. ಆ ಹರಿದಕ್ಕಾಗಿ ಪುಟ್ಟಕ್ ಪುಟ್ಟಕ್ ಓಡಾಡ್ಬೇಕು ನೀನು. ಮುದುಕ್ ಮನುಷ್ಯಾಳ ನನಗೆ ಹತ್ತಿಲ್ಲ ಎದ್ದು ತಗೊಂಡ್ ಕುಡಿಯೋಗ್ರಿ ಅಂತೇಳಿ. ಹೊಲದ ಮಠ ಬಂದಿದ್ದ ಪುಣ್ಯ ನಾನು ಅಂತದ್ರಾಗ ಕಳೆ ತೆಗಿಯಾಕತ್ತನಿ. ಆ ನಿನಗೊಬ್ಬಕಿಗೆ ಬಾಳಕತ್ತಂತೇಳಿ ನಾಯಿನ ಪಾಪ ನನ್ನ ಸೊಸಿಗೆ ಬಾಳಕತಿ ಕಳೆ ಒಂದ ಯಾವಾಗ ತೆಗಿಬೇಕಂತೇಳಿ ಕಳೆ ತೆಗಿಯಾಕ ಬಂದ್ರ ಬೆಂಡ್ಲಿ ನೀರ್ ಕೊಡುವಲ್ಲಿ ನನಗೆ ಕುಡಿಯಾಕ. ಹ್ಮ್ ಇದಕ್ಕಂತಾರ ನೋಡು ಕಲಿಗಾಲ ಅಂತೇಳಿ. ಎಟ್ಟ ಮಾಡಿದ್ರು ಒಟ್ಟ ಅತ್ತಿ ಕಿಮ್ಮತ್ತ ಇಲ್ಲ. ಆ ನಿಮಗ್ ಮಾಡಾಕಟ್ಟ ಬೇಕ ಅತ್ಯಾರ, ಅವ್ರದ್ದು ಹೊಳ್ಳಿ ನೀವು ಸೇವೆ ಮಾಡ್ಬೇಕಂದ್ರ ಆಗುದಿಲ್ಲ ನಿಮಗ. ಒಂದ್ ಹನಿ ನೀರ್ ಕೊಡುವಲ್ಲಿ ನನಗ್ ತಂದು ಕುಡಿಯಾಕ ಎದ್ದೋಗ್ ತಗೋಗಂತಿ. ಇಂಥ ಮುದಿಕ್ ಮನುಷ್ಯಾಳ ನೀನು ಕೂಡ ಬಂದ ನಿನ್ನ ಸರ್ಜೋಡಿ ಕಳೆ ತೆಗಿಯಾಕತ್ತೇನ್ ನಾನು, ನನಗ ಒಂದ್ ಹನಿ ನೀರ್ ಕೊಡುವಲ್ಲಿ ನೀನ ಅದಕ್ಕಲ್ಲೇ ಅದಕ್ಕ ಅನ್ನೋದು ಅದದು.
ಅತ್ತಿಯಾರ ಇಷ್ಟ ಹ್ಮ್ ಸಾಕ್ರಿ, ಬೇದಿದ್ದು ಸಾಕು. ಈಗ ಏನು ನೀರ್ ಬೇಕಿಲ್ರಿ, ತಂದು ಕೊಡ್ತಾನೆ. ಇನ್ನ ಏನೇನು ಬೇಕು ಹೇಳ್ಬಿಡ್ರಿ, ಎಲ್ಲ ತಂದು ಕೊಡ್ತಾನೆ. ಇವತ್ತು ಕಳೆನ ತೆಗೆದಿಲ್ಲ, ನಿಮ್ಮ ಕೈಯಾಗ ಕೊಡಾಕ ನಿಂತು ಬಿಡ್ತಾನೆ ನಾನು. ಈ ಮುದುಕಿ ಕರ್ಕೊಂಡು ಹೊಲಕ್ಕೆ ಬಂದನಲ್ಲ, ನನ್ನ ಕಾಲನ ತಗೊಂಡು ನಾನು ಹೊಡ್ಕೋಬೇಕ. ಇವತ್ತು ಇವತ್ತು ಏನ ಆಕತಿ, ನನ್ನ ಬಿ ಪಿ ಗಿಪಿ ಹೆಚ್ಚು ಕಡಿಮೆಯಾಗಿ ಏನಾರ ಆಕತಿವ ನನಗೆ ಗೊತ್ತಾಗಕತ್ತತಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.